Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನನಗೊಂದು ಶಂಕರ್ನಾಗ್ ನೋಡ್ದಂಗೆ ಆಯ್ತಮ್ಮ. ಈ ಸಿನಿಮಾ ಹೋಲ್ ಪ್ರೊಸೆಸ್ಸಲ್ಲಿ ಅವರಲ್ಲಿ ಒಂದು ಒಂದು ಇದು ಕಿಚ್ಚ ಪ್ಲಸ್ ಶಂಕರ್ನಾಗ್ ಥರ ಇತ್ತು. ಯಾಕಂದರೆ ಅವರು ವ್ಯಕ್ತಿತ್ವನೇ ಹಾಗೆ ಬಿಡಿ ಮೊದಲಿಂದನೂ ಅವರು. ಈಗ ಕ್ರಿಕೆಟು ಜನವರಿ ಹತ್ತೊಂಬತ್ತಕ್ಕೆ ಫಸ್ಟ್ ಟೈಮ್ ರಿವೀಲ್ ಮಾಡ್ತಾಯಿದ್ದೀನಿ ನಿಮಗೆ, ಸಿ ಸಿ ಎಲ್ಲು.
ಸಿ ಸಿ ಎಲ್ಲ.
ಅಷ್ಟೊತ್ತಿಗೆ ಇದು ನೆಕ್ಸ್ಟ್ ಸಿನಿಮಾ ಕತೆ ರೆಡಿ ಇದೆ, ಇದರ ನಡುವೆ ಬಿಗ್ ಬಾಸು.
Big boss.
So ಇದೆಲ್ಲ ಹೇಗೆ ಅಂದರೆ ಒಂದು ಯಂತ್ರದ ಥರ ಬೇರಿಂಗು. ಅದೇ ಥರ ಶೇಖರ್ ಚಂದ್ರ ಅವ್ರ ಕೆಲಸ, ಅದೇ ಥರ ವಿಜಯ್ ಕಾರ್ತಿಕೇಯ ಕೆಲಸ, ಅದೇ ಥರ ಬ್ಯಾಕ್ ಟೀಮ್ ವರ್ಕು, ಒಂದು ಸೈಕಾಲಜಿ ಇದು ಅಜನೀಶ್ ಕೆಲಸ. ಆಮೇಲೆ ಡಬ್ಬಿಂಗ್ ಕ್ಯಾರವಾನ್ಗಳನ್ನು ಸ್ಪಾಟಲ್ಲಿ ನಿಲ್ಲಿಸೋದು, ಅವ್ರ ಕಾಲ್ ಶೀಟ್ ಮುಗಿದ ತಕ್ಷಣ ಆನ್ಲೈನ್ ಎಡಿಟಿಂಗ್ ಗಣೇಶ್ ಮುಗಿಸಿರ್ತಾರೆ, ಅದಾದ ತಕ್ಷಣ ಅಲ್ಲೇ ಡಬ್ಬಿಂಗ್ ಮಾಡಬೇಕು. ಒಂದು ಲೂಪ್ ಅಂತ ಕರಿತೀವಿ, ಒಂದು ಮ್ಯೂಸಿಕಲ್ ಬಿಟ್ಟಾದ ತಕ್ಷಣ ಅಜನೀಶ್ಗೆ ಹೋಗಬೇಕು. ಸೊ ಇದನ್ನು ಹೆಂಗೆ ಮಾಡಿದ್ರು ಅಂದರೆ ಒಂದು ಬೈಸೆಕ್ಟ್ ಮಾಡಿದ್ರು, ಎಲ್ಲದನ್ನು ಡಿವೈಡ್ ಮಾಡಿದ್ರು, ಯಾರ್ಯಾರು ಯಾವುದ್ಯಾವುದು ಕೆಲಸ ಏನೇನು ಮಾಡ್ತಾ ಹೋಗ್ಬೇಕು. ಶಿಫ್ಟ್ ಇದ್ದಾಗ, ಈಗ ಲೊಕೇಶನ್ ಶಿಫ್ಟ್ ಇದ್ದಾಗ ಏನು ಮಾಡಬೇಕು, ಅದರಲ್ಲಿ ಕ್ಯಾಮ್ರಾಮ್ಯಾನ್ಗಳಿಗೆ ರೆಸ್ಟೇ ಇರಲ್ಲ.
ಸಖತ್ ಪ್ಲ್ಯಾನ್ ಆಗಿದೆ, ಪ್ಲ್ಯಾನಿಂಗ್.
ನಿಮಗೆ ಗೊತ್ತಾ, ಡೈರೆಕ್ಟ್ರು ವಿಜಯ ಕಾರ್ತಿಕೇಯ ಪಾಪ ನಾನು I C ಯುಲಿದ್ದಾಗ ಅವರೂ ಇದ್ದಾರೆ ಮೂರು ದಿನ I C ಯುಲಿ, ಇದು ಯಾರಿಗೂ ಗೊತ್ತಿಲ್ಲ. ಅವ್ರಿಗೆ ಇನ್ನೂ ಇನ್ಫೆಕ್ಷನ್ ಆಗಿ ದಾದಾ ಅವರನ್ನೂ ಅಡ್ಮಿಟ್ ಮಾಡಿಸಿ ಫೈಟ್ ತೆಗ್ಸೋದಕ್ಕೆ ಹೋಗಿ ಅವರು ಪ್ರತಿನಿತ್ಯ ಫೋಟೇಜ್ ನೋಡೋ ಥರ ಮಾಡಿ, ಇವರು ನಾಲ್ಕು ಗಂಟೆ ರಾತ್ರಿ ಆದರೂ ಫೋಟೇಜ್ ನೋಡ್ತಾರೆ, ನೋಡಿ ಇವತ್ತು ಕರೆಕ್ಟ್ ಮಾಡಿದೀವ, ಇವತ್ತು ಟೈಮ್ ವೇಸ್ಟ್ ಆಗಿಲ್ವ. ಯಾಕಂದರೆ ಹ್ಯೂಜ್. ಒಂದು ನಾನು ಒಂದು ಸಲಕ್ಕೆ ಪ್ರೊಡಕ್ಷನ್ ಲೆಕ್ಕ ನೋಡಿದ್ರೆ ಸಾವಿರದ ಆರುನೂರು ಜನರ ಮೇಲೆ ಒಂದು ಸಲ ಊಟ. ಇವ್ರದ್ದು ಬರ್ಡೇಗೆ ಸೆಪ್ಟೆಂಬರ್ ಎರಡಕ್ಕೆ ಅಲ್ಲಿ ತೂತುಕುಡಿಯಲ್ಲಿ ಇದು ಮಾಡಿದ್ರೆ ಶ್ರೀರಾಮ್ ಸರು ಲೆಕ್ಕ ಕೊಡ್ತಾರೆ, ಹದಿನೈದು ಡಿಪಾರ್ಟ್ಮೆಂಟ್ ಊಟಕ್ಕೆ ಸಾವಿರ ಚಿಲ್ಲರೆ ಜನ ಇದ್ದಾರೆ. ಪ್ರತಿನಿತ್ಯ ಇದು ಸಮಸ್ಯೆ, ಪ್ರತಿನಿತ್ಯ ಅಷ್ಟು ಜನ. ಸೊ ಅದನ್ನು ಒಂದು ಆಲ್ಗೆರಿದಮಲ್ಲಿ ಮೇಂಟೈನ್ ಮಾಡಿ, ಅಂದರೆ ಒಂದು ಲೀಡರ್ಶಿಪ್ಪನ್ನು ನಂಬಿದ್ರೆ, ಈಗ ಕಿಚ್ಚ ಅವರ ಲೀಡರ್ಶಿಪ್ಪನ್ನು ಸತ್ಯಜ್ಯೋತಿ ನಂಬಿತು. ತ್ಯಾಗರಾಜನ್ ಅನ್ನೋರು ಸೀನಿಯರ್, ಸತ್ಯಜ್ಯೋತಿ ಅಂತ ಇಲ್ಲಿ ಕನ್ನಡ ಸಿನಿಮಾ ವಿಷ್ಣು ಸಾರಿಗೆ ಮಾಡಿದವರು ಪ್ರೊಡಕ್ಷನ್ ಅದು, ಅವ್ರು ನಂಬಿದ್ರು. ಒಬ್ಬ ಡೈರೆಕ್ಟರ್ ನಂಬಿದ್ರು, ನಂಬ್ದ ಒಬ್ಬ ಟೆಕ್ನಿಕಲ್ ಟೀಮ್ನು ನಂಬಿತು, ಸಹ ಕಲಾವಿದರೆಲ್ಲ ನಂಬಿದ್ರು. ಕನ್ನಡದ ಅಷ್ಟು ಜನ ಕಲಾವಿದರು ಬೇರೆ ಬೇರೆ ಡೇಟ್ ಕ್ಲ್ಯಾಶ್ ಆಗ್ತಾಯಿದ್ರು, ಬಿಟ್ಬಿಟ್ಟು ಬಂದು ಡೇ ಆ್ಯಂಡ್ ನೈಟ್ ಕೆಲಸ ಮಾಡಿದ್ರು ಶಿಫ್ಟ್ ವೈಸಲ್ಲಿ. ಸೊ ಇವರು ಎಲ್ಲರೂ ನಂಬಿದ್ದಕ್ಕೆ ಇದು ಇದು ಎಲ್ರಿಗೂ ಏನು ಉದಾಹರಣೆ ಅಂತಂದರೆ, ನಾನು ಅನ್ಕೋತಾ ಇದ್ದೀನಿ ಯಾರ ಕೈಲಾರು ಇದನ್ನು ಒಂದು ಪುಸ್ತಕ ನಾನೇ ಬರೀಬೇಕು, ಇಲ್ಲ ಯಾರ ಕೈಲಾರು ಬರೆಸ್ಬೇಕು. ಮೇಕಿಂಗ್ ಬಗ್ಗೆ ಯಾಕೆ ಒಂದು ಡಾಕ್ಯುಮೆಂಟ್ರಿ ಮಾಡಬೇಕು? ಈಗ ಟೀಮಲ್ಲಿ ಮಾತಾಡ್ತಾ ಇದ್ದೀನಿ, ಒಂದು ಇದನ್ನು ಪಕ್ಕ ಒಂದು ಡಾಕ್ಯುಮೆಂಟ್ ಮಾಡಿ ಅಂದರೆ, ಒಂದು ಹಣ ಉಳಿತಾಯ, ಒಂದು ನಿರ್ಮಾಪಕರಿಗೆ ಒಳ್ಳೆಯದಾಗೋ ಥರದ್ದು, ಇನ್ನೊಬ್ಬರು ಕಲಾವಿದರುಗಳಿಗೆ ಟೈಮ್ ಉಳಿತಾ ಇರೋದು, ಇನ್ನೊಂದು ಥಿಯೇಟ್ರಿಗೆ ರಿಲೀಸ್ ಬರ್ತಾ ಇರೋದು, ಇನ್ನೊಂದು ಅಭಿಮಾನಿಗಳ ದೃಷ್ಟಿಯಿಂದ, ಚಿತ್ರರಂಗ ದೃಷ್ಟಿಯಿಂದ, ಟೆಕ್ನಿಕಲ್ ಆಸ್ಪೆಕ್ಟ್ಸಿಂದ. ಸಿ ಜಿ ಅನ್ನೋರು ಇದ್ದಾರಲ್ಲ, ಅವರು ನಮಗೆ ಗೊತ್ತಿಲ್ಲದೆ ನಮ್ಮ ತಲೆಯ ಮೇಲೆ ತಾಂಡವಾಡುವ ನಟರಾಜ ಅವರೆಲ್ಲ.
ಆ ಡಿಪಾರ್ಟ್ಮೆಂಟ್ನ ಹ್ಯಾಂಗೆ ಮಾಡೋದು, ಪೋಸ್ಟನ್ನ ಹೇಗೆ ಮಾಡೋದು, ಪ್ರೀ ಪ್ರೊಡಕ್ಷನ್ ಏನು ಮಾಡೋದು, ಈ ಥರ ಎಲ್ಲ ವಿಭಾಗಗಳನ್ನು ಮಾಡೋದಕ್ಕೆ ಇದೊಂದು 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 ದೊಡ್ಡ ಡಿಬೇಟ್ ಆಗಬೇಕು. ಇದು ಸಿನಿಮಾ ಹೇಗಾಯಿತು, ಅದಕ್ಕೆ ಮತ್ತು ಒಂದು ಲೀಡರ್ಶಿಪ್ಪನ್ನು ನಂಬೋದು ಹೇಗೆ, ಆ ಲೀಡ್ರ್ ಕ್ವಾಲಿಟಿ ಏನಿರಬೇಕು. ಈಗ ಲೀಡ್ರು ತಾಯಿ ಆರಾಮಾಗಿ ಸೀರಿಯಲ್ ನೋಡ್ಕೊಂಡು ಕೂತಿರ್ತಾಳೆ, ಮಗನಿಗೆ ಮಾತ್ರ ಮ್ಯಾಥಮೆಟಿಕ್ಸ್ ಓದು, ಗಣಿತ ಓದು, ಇಂಗ್ಲೀಷ್ ಓದು ಅಂದ್ರೆ ಆಗಲ್ಲ. ತಾಯಿ ಮೊದಲು ಕೆಲಸ ಮಾಡ್ತಾ ಇರ್ಬೇಕು. ಆ ಥರ ಆ ಥರ ಆ ತಾಯ್ತನ ಬೇಕು. ಮತ್ತು ಇನ್ನೊಂದಿದೆ ನಾನು ಗಮನಿಸಿದ್ದು, ಮಾರ್ಕಲ್ಲಿ ಎಲ್ಲರಿಗೂ ಇದು ನನ್ನ ಸಿನಿಮಾ ಅನ್ನಿಸ್ಬೇಕು. ಈಗ ನಾನು ಎರಡು ಶೆಡ್ಯೂಲ್ ಇದ್ದೆ, ಅದಾದಮೇಲೆ ನನಗೆ ಹೋಗೋಕ್ಕಾಗಲ್ಲ because of ಇದು ಹೆಲ್ತ್ ಇಶ್ಯೂಸ್ ಎಲ್ಲ ಆದಮೇಲೆ ಇಲ್ಲಿಂದನೇ ಏನೇನು ಹೇಳಿದ್ರು ಮಾಡ್ತಾಯಿದ್ವಿ. ಸೊ ಪ್ರತಿಯೊಬ್ಬರಿಗೂ ಇದು ನಂದು ಸಿನಿಮಾ ಅನ್ನಿಸ್ಬೇಕು. ಅನಿಸಿದ ತಕ್ಷಣ, ಆ ಭಾವನಾತ್ಮಕ ಬಂದ ತಕ್ಷಣ, ಕಿಚ್ಚ ಅವ್ರ ಥರ ಒಂದು ಲೀಡರ್ಶಿಪ್ ಸಿಕ್ಕಿದ ತಕ್ಷಣ ಕರ್ನಾಟಕದಲ್ಲಿ ಅಥವಾ ಭಾರತದಲ್ಲಿರುವ ಎಲ್ಲ ಹೀರೋಗಳು ಈ ಥರದ್ದು ಒಂದೊಂದು ಸಿನಿಮಾ ವರ್ಷಕ್ಕೆ ಕೊಡ್ಬೋದು, ಆರಾಮಾಗಿ ಮಾಡ್ಬೋದು.